ಜಮೀನಂತೆ ನೋಡಿ ಸರ್ ಅಕ್ಕರ್ಗೆ.
ನಮ್ದು 2.5 ಎಕರೆ, ಮಗಳದ್ದು 2.5.
ಇದರಲ್ಲಿ ಏನೈತಿ? ಇದರಲ್ಲಿ
ಏನಿಲ್ಲ, ಬರೀತಾರೆ.
ಕೊಡ್ತೀನಿ.
ನಮಗೆ ಮಾಡಿಸ್ಕೊಡ್ಬೇಕು.
ಅಲ್ಲಿ ಯಾರನ್ನೂ ಬಿಡಬೇಡ. ಏನು ಓದ್ತಾ ಇದ್ದಾರೆ?
ಈ ಸತಿ ಫಸ್ಟ್ ಇಯರ್ ಸರ್.
ಎಲ್ಲಿ?
ಇದು ತುಮಕೂರಲ್ಲಿ ಹಾಕಿದ್ದೀನಿ ಸರ್.
ಯಾವ ಸ್ಕೂಲ್ಗಮ್ಮ?
ವೈಸಿರಿ ಕಾಲೇಜಿಗೆ ಹಾಕಿದ್ದೀನಿ ಸರ್. ಅಮೌಂಟ್ ಒಂದು ಸ್ವಲ್ಪ ಸಹಾಯ ಮಾಡ್ಬೇಕಂತ ಕೇಳಿ.
ಕಾಲೇಜ್ ಡೀಟೇಲ್ಸ್ ಕೊಡು.
ಸರ್, ಇದು ಫಾರೆಸ್ಟ್ ಜಾಗ.
ಹ್ಞೂ, ಇದಂತಲಕ್ಕ.
ಫಾರೆಸ್ಟು.
ಮಗು ಹೆಸರೇನು?
ಎಲ್ಲ ಮಾಡಿದ್ದಾರೆ ಸರ್.
ಯಾವ ಇಯರ್ಗೆ? ಯಾವ ಇಯರು?
ಫಸ್ಟ್ ಇಯರ್ ಸರ್. ಈ ಸತಿ ಎಷ್ಟಿಗೆ ಬರ್ತೀನಿ?
ದಾಖಲೆ ಎಲ್ಲ ಬರೆಸ್ತಾರೆ.
ಎಷ್ಟಿಗೆ ಬರ್ತೀನಿ ಮಾನಸ ಅಂತ.
ಇದನ್ನ ಒಂದು ಐಡಿಯಾ ಮಾಡು, ಜಾಯಿಂಟ್ ಇದಕ್ಕೆ.
ಹಾಕ ಒಳ್ಳೆ ಕಾಲೇಜ್ಗೆ ಹಾಕ್ತೀನಿ, ಚೆನ್ನಾಗಿ ಓದ್ತೀನಮ್ಮ, ಮನೆ ಡ್ರಿಂಕ್ಸ್ ಮಾಡ್ತಾರೆ ಸರ್. ನೆಮ್ಮದಿ ಇಲ್ಲ. ಒಳ್ಳೆ ಹಾಸ್ಟೆಲ್ ಮಮತಾ ಸರ್, ನೀವು ಮರ್ತಿದ್ದೀರಿ.
ಅವ್ರದ್ದು ಯಾರ್ದಾರು ಇದಿದೆಯಾ?
HM madam ಇದೆ ನಂಬರ್.
ನಂಬರ್ ಇದ್ದರೆ ಕೊಡು.
ಸ್ವಲ್ಪ ದಿನ ಇರೋದು.
ನಾನು ಮಾತಾಡ್ತೀನಿ.
ಒಂದು 2 ತಿಂಗಳು.
ಸರ್, ಮರಿಬೇಡಿ ಸರ್.
ಈಗಲೇ ಈಗಲೇ ಮಾತಾಡ್ತೀನಿ.
ಅವ್ರು ಕೊಡ್ಲಿ, ತೊಂದರೆ ಇಲ್ಲ, ಅವ್ರಿಗೂ ಏನಾಗಲ್ಲ.
ಒಂದು ಸ್ವಲ್ಪ ಏನಾರು ಅನುಕೂಲ ಮಾಡಿಕೊಡ್ಬೇಕು. ಮಮತಾ ಅಂತ ಅವ್ರ ತಾಯಿ ಬಂದಿದ್ರು ಅನ್ಸುತ್ತೆ. ಸಿಂಗಲ್ ಪೇರೆಂಟ್ ಅದು. ಮಾನಸ್ ಅಂತ ಫಸ್ಟ್ ಇಯರಿಗೆ ಜಾಯ್ನ್ ಆಗಿ ಯಾವುದು ಕೋರ್ಸ್?
ಸೈನ್ಸ್ PCMB.
PCMB ಏನೋ ತೊಗೊಂಡಿದ್ದಾರಂತೆ. ಜಾಯ್ನ್ ಆಗಿದ್ದಾರೆ. ಹಾಂ, ಜಾಯ್ನ್ ಆಗಿದ್ದಾರಂತೆ. ಎಷ್ಟು ಕಟ್ಟಿದ್ದಾರೆ?
10 ಕಟ್ಟಿ.
PCMB ಬರೀ 10,000 ಕಟ್ಟಿದಾರಂತೆ. ಒಂದು ಸ್ವಲ್ಪ ಏನಾದ್ರು ರಿಡಕ್ಷನ್ ಮಾಡಿ, ನಾನು ಒಂದು ಸ್ವಲ್ಪ ಸಹಾಯ ಮಾಡಿ ಕಳಿಸ್ತೀನಿ ಬೇಕಾದ್ರೆ.
ಆಯ್ತು ಸರ್, ನೋಡ್ತೀನಿ.
Right madam, right, okay. ಹೋಗಲ್ಲಿ ಭೇಟಿ ಮಾಡು. ಭೇಟಿ ಮಾಡಿ ನನಗೆ ಹೇಳು.
ನಂಬರ್ ಇದೆ ಸರ್, ಇದು ಕಾಲ್ ನಂಬರ್ ಇದೆ.
ಹಾಂ. ಯಾರ್ದು?
ಆಗಲೇ ಹೊಡ್ಕೊಂಡು.
ಹ್ಞೂ, ಮಾಡು. ಅದಕ್ಕೆ ಮಾಡುವ. ನೀನು ಮಾಡಿದ್ರೆ ನನ್ನ ಕಾಸು ಅಲ್ಲಿಗೆ ಎಷ್ಟು ಹೇಳ್ತಾರೆ ಕೇಳಿ ಹೇಳು. ನಾನು ಅಲ್ಲಿಗೆ ಕಾಲೇಜ್ಗೆ ನಾನೊಂದು ಸ್ವಲ್ಪ ಸಹಾಯ ಮಾಡ್ತೀನಿ ಸರ್. ಇಬ್ಬರು ತಹಸೀಲ್ದಾರ್. ಹ್ಞೂ.
ಗಂಗಮ್ಮ.
ಗಂಗಮ್ಮ ಬಾ.
ಹೋದ ವಾರ ಕೊಟ್ಟಿದ್ರಿ, ಈ ವಾರ ಆಗಿದೆ.
ಹೋದ ವಾರ ಕೊಟ್ಟ, ಈ ವಾರ ಆರ್ಡ್ರು ಸರ್. ನೋಡಿ ಸರ್, ನಿಮ್ಮ ಶಿಷ್ಯ ಒಂದು ದಿವಸ ಇಲ್ಲೇ ಒಂದು ದಿವಸ ಆಂದೋಲನ ಆಗ್ಬಿಡ್ಲಿ, ಮಾಡ್ತೀನಿ.
ಆಯ್ತು.
ಸರಿ, ಬರ್ತೇನೆ ಅಣ್ಣ.
ಓಕೆ. 7 57ರಲ್ಲಿ ಹಾಕಿದ್ಯಾ ನಮ್ಮನ್ನೇ.
ಯಾವ ಹೋಬ್ಳಿಯಪ್ಪ? ಶೆಟ್ಟಿಕೆರೆ. ನವೀನ.
ನವೀನ್, ನವೀನ್ ಶೆಟ್ಟಿಕೆರೆ.
ನಂಬರಲ್ಲಿ ಸುಮಾರು ವರ್ಷಗಳಿಂದ ಒಂದು 45 ವರ್ಷದಿಂದ ಗೀತಾವ್ರೆ ಸರ್. ನಿನ್ನೆ ಏನೋ ಗ್ರೂಪಲ್ಲಿ ಹಾಕಿದ್ದಾರೆ ಅಂತ ಹೇಳಿ.
ಏನು ಗ್ರೂಪಲ್ಲಿ ಹಾಕಿರ?
ಸೆಕ್ರೆಟ್ರಿ ಹೇಳಿತ್ತು ಸರ್.
ಏನು ಗ್ರೂಪಲ್ಲಿ ಹಾಕಿದಾರೆ?
ಅದು ತೆಂಗಿನ ಸಸಿ ಇಕ್ಕಕ್ಕೆ ಹೋಗಿದ್ದಾರೆ, ಇಕ್ಬೇಡ್ರಿ ಅಂತೇಳಿ, ಇದು ಊರು ಗ್ರಾಮ ಠಾಣೆ ಸೇರಿದೆ ಅಂತೇಳಿ ಹೇಳಿರಂತೆ.
ಚೆಕ್ ಮಾಡ್ಬೇಕದು.
PDO.
PD.
ಇದನ್ನ ನಾನು ನನಗೆ ಬಂದಿದ್ದು ಇದು ಗ್ರೂಪಿಗೆ.
PDO ಅಲ್ಲ. ಮಾಡ್ತೀನಿ, PDO ಕರೆಸ್ತೀನಿ ತಡಿ. ಒಂದು 5 ನಿಮಿಷ, PDO ಕರೆಸ್ತೀನಿ.
ಅದೇ ಫೀಲ್ಡಲ್ಲಿ ನಮ್ಮ ದೊಡ್ಡಪ್ಪರ್ದ ಐತೆ.
ಪಕ್ಕದ ಆಗಿದೆ ಒಂದೇ ಸರ್.
ಅದಾಗಿರ್ಬೋದು. ಆಮೇಲೆ ಏನಾದ್ರು ಗ್ರಾಮ ಠಾಣಕ್ಕೆ ಕೊಟ್ಟಿಯಾರ ಅಂತ.
ಇಲ್ಲ ಸರ್,
ಚೆಕ್ ಮಾಡ್ಸಂತಾರೆ, ರೆಕಾರ್ಡ್ಸ್ ಚೆಕ್ ಮಾಡೋಣ, ರೆಕಾರ್ಡ್ ಏನಾಗಿದೆ.
ತಾಳೆ.
ಬೆಂಗಳೂರಲ್ಲಿ ಅಕ್ಕ ಬಿಲ್ಡಿಂಗಿಂದ ಬಿದ್ದಿರೋ
ಇವ್ರದ್ದು ಇದ್ದಿದ್ಯಾ? ಕಾರ್ಡ್ ಎಲ್ಲ ಮಾಡಿಸಿದ್ರಮ್ಮ? ಹಾಂ.
ಇದನ್ನ ಅಪ್ಲಿಕೇಶನ್ ಹಾಕಿದ್ದಾರೆ.
ಅಪ್ಲೈ ಮಾಡಿದ್ರೆ ಎಷ್ಟು ದಿವಸ? ಇವ್ರು ಎಲ್ಲಿದ್ದಾರೆ ನೋಡಪ್ಪ. ಗಣೇಶ್, ಗಣೇಶ್ ಕರಿತಂತ ಒಂದು ನಿಮಿಷ. ಖಂಡಿತ ಹಾಕ್ಕೊಡ್ತೀವಿ. ಇವ್ರದ್ದೊಂದು ಜಮೀನು ಮಂಜೂರು ಸರ್, ಬಿಸಾಕಿ ಸರ್, ಅವಾಗ ಸರಿ ಹೋಗ್ತವೆ.
ಎಲ್ಲರಿಗೂ ತೀರ್ಮಾನ ಆಗಿ.
ಎಲ್ಲರದ್ದು ಒಂದು ತೀರ್ಮಾನ ಆಗಿದೆ. ಏನಾಗಿದೆ ನೋಡಪ್ಪ ಅದು.
ಬನ್ನಿ ಈ ಕಡೆ, ಹೇಳ್ತಾರೆ ಬನ್ನಿ.
ಏನು?
ಇದು ಬೇಕು.
ಹಾ?
ಬೇಕಣ್ಣ.
ಏನಣ್ಣ?
ಕಮಿಟಿ ರಿಜಿಸ್ಟರ್ ಮಾಡ್ಸಕ್ಕೆ.
ಕಮಿಟಿ ರಿಜಿಸ್ಟರ್ ಮಾಡೋಕ್ಕೆ NOC ಬೇಕಂತವ್ರು. ಅದೊಂದು.
ಜೈಮಾರುತಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು ಸರ್.
ಇವಾಗ ಯಾವ ಹಾಸ್ಪಿಟ್ಲಲ್ಲಿದ್ದಾರೆ?
ಈಗ ಇಲ್ಲೇ ಪೀಣ್ಯದಲ್ಲಿ ಜೈ ಮಾರುತಿ ಅನ್ನೋ ಹಾಸ್ಪಿಟ್ಲಾಗ ಇದ್ದಾರೆ. ಅಲ್ಲೇ 3-4 ದಿನ ಆತಲ್ಲ ಅಡ್ಮಿಟ್ ಆಗಿ. ಪ್ರಜ್ಞೆನೇ ಇರಲಿಲ್ಲ ಸರ್. ರಾತ್ರಿ ಪ್ರಜ್ಞೆ ಬಂದಿದೆ. ನಿಮ್ಹಾನ್ಸಿಗೆ ಕರ್ಕೊಂಡೋಗಿ ಆಪರೇಷನ್.
2 ವರ್ಷ ಸ್ವಾತಂತ್ರ್ಯ ಹೋರಾಟಗಾರರು ಬಂದಿದ್ರು. ಅದಕ್ಕೆ ಅವನಂತೆ ದೇವರಾಜ್ ಫ್ಯಾಮಿಲಿನೇ ಮಾಡ್ಕೊಂಡಿರೋದಂತೆ. ಅವನ್ಯಾರು? ಅದೊಂಚೂರು ತೋರ್ಸಪ್ಪ ನಿನ್ನ ಮೆಂಬರ್. ಹಲೋ, ನಮಸ್ತೆ. ಇವ್ರು ಬಂದಿದ್ದಾರೆ ನಮ್ಮ ಇವರು ಫ್ರೀಡಮ್ ಫೈಟರು. ಹಾಂ, ಚಂದ್ರಪ್ಪರು. 1 ಎಕರೆ ಜಮೀನು ನಿಮಗೆ ಮಾತಾಡಿದಂತೆ 2 ಎಕರೆನೂ ಬರ್ಸ್ಕೊಂಡಿದ್ಯಂತಲ್ಲ? ಹಾಂ, ಏಯ್, ಅವ್ರ ಹೆಂಡ್ತಿ ಹತ್ರ 1 ಎಕರೆಗೆ ದುಡ್ಡು ಎಲ್ಲ ಕೊಟ್ಬಿಟ್ಟು ಈ ಅವ್ರ ಮೊಮ್ಮಗ ಲಾಯರ್ ಪ್ರಶ್ನೆ ಅಲ್ಲ, ನೀನೇನೋ 2 ಎಕರೆನೂ ಮಾಡ್ಕೊಂಡಿದ್ಯಾ ಅಂತ ಅವ್ರು ಹೇಳೋದು.
ಸರ್, ಇಲ್ಲ ಸರ್, 2 ಎಕರೆಗೆ ಮಾತಾಡಿದ್ದು, 2 ಎಕರೆ ಕ್ರಯ ಮಾಡ್ಕೊಟ್ಟಿದ್ದಾರೆ ಅವರು.
ಇಲ್ಲ ಅಂತ ಹೇಳ್ತಾ ಇದಾರೆ ಅವರು, ದೇಶಕ್ಕಾದರು.
ಬ್ರದರು ಇದಾರೆ, ಅವರ ಮೊಮ್ಮಗನು ಇದಾರೆ ಸರ್. ಮೊಮ್ಮಗನು ಮುಂದೆ ಕುತ್ಕೊಂಡು ಮೊಮ್ಮಗನೇ ಬಂದು ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ, ತೋಟದಾರಿ ಅಂತ ಹೇಳಿ ಲಾಯರ್ಸ.
ಇಲ್ಲಿಗೆ ಬಂದಿದ್ದಾರೆ, ಒಂದ್ಸಲ ತಹಸೀಲ್ದಾರ್ ಮುಂದೆ ಕೂತ್ಕೊಂಡು ಅದನ್ನ ಸೆಟ್ರೇಟ್ ಮಾಡಿ ಅದು.
ಸರಿ ಸರ್, ಓಕೆ.
ಓಕೆ.
ಇಲ್ಲ ಸರ್.
ಏನು?
ಮೆಡಿಸಿನ್ ಗೌರ್ಮೆಂಟ್ ಹಾಸ್ಪಿಟ್ಲಾಗಿ ಗಲಾಟೆ ಆಯ್ತು ಮೊನ್ನೆ ಶುಕ್ರವಾರ.
ಎಲ್ಲಿ, ನಮ್ಮಲ್ಲ?
ಅಲ್ಲಿ ನಮ್ಮ ದಸೂಡಿ ಹಾಸ್ಪಿಟ್ಲ್. ಅದಕ್ಕೆ ಮೆಡಿಸಿನ್ ಸ್ವಲ್ಪ ವ್ಯವಸ್ಥೆ ಮಾಡಿ ಸಂಬಂಧ.
ಕೊಡ್ತಾ ಇರ್ಬೇಕಲ್ಲ. ಡಾಕ್ಟರ್ ಯಾರಿದಾರಲ್ಲಿ? TH ತೊಳಿ,
ಮೊನ್ನೆ ಗಲಾಟೆ ಸ್ವಲ್ಪ.
ಯಶವಂತ್ ತಗೊಳ್ಳಿ.
ಹಾಕಾಗಿಲ್ಲ ಸರ್ ಮೆಡಿಸಿನ್.
ಎಲ್ಲ ಇದೆಯಾ? ಬಾಯ್ಲಿ ಬಾಯ್ಲಿ ಬಾಯ್ಲಿ. ಒರಿಜಿನಲ್ ಕೊಡಬೇಕು. ಡಿಸ್ಚಾರ್ಜ್ ಸಮರಿ, BPL card, ಹಾಂ, ಬಿಲ್ಲು ಎಲ್ಲದನ್ನು ಐದು ಅಂಶ ಕೊಡಬೇಕು. ಬಾಯ್ಲಿ ಇಲ್ಲಿ ಇವನ್ ಕೈಲಿ ಕೊಡು, ಮಾಡಿಕೊಡ್ತಾನೆ. ಪೆನ್ಷನ್ ಯಾವ ಊರು ನಿಂದು? ಕಾಮನಹಳ್ಳಿ, ಕಂದಕೆರೆ, ಕಂದಕೆರೆ, VARI, Kandikere. Harish.
PDO ಖಾತೆ ಮಾಡ್ತಾ ಇಲ್ಲ, ಪ್ರತಿಯೊಂದು ಕೊಟ್ಟಿಲ್ಲ.
PDO?
ಹೌದು ಸರ್, ದುಗ್ಗಳ್ಳಿ PDO 2.5 ತಿಂಗಳಾಗೋಯ್ತೆ ಸರ್, ಪ್ರತಿಯೊಂದು ಕೊಟ್ಟಿಲ್ಲ.
ದುಗ್ಡಿಹಳ್ಳಿ PDO ಯಾರ್ರೀ?
ಏನು ಮಾಡಿದ್ರು.
ಭೈರಪ್ಪ.
ಕರೀರಿ ಇಲ್ಲಿ, ಬನ್ನಿ ಇಲ್ಲಿ. 2.5 ತಿಂಗಳಿಂದ ಇದು ಖಾತೆ ಮಾಡ್ತಿಲ್ವಂತ ಯಾಕೆ ಕೇಳಿ ಇಲ್ಲೇ ಹೇಳ್ರಿ ಇಲ್ಲಿ, ಕರೀರಿ ಅವ್ರೆ.
Revenue items.
No, 80%, 80%. ಹಳ್ಳಿಗೆ ಹೋದಾಗ ಅಷ್ಟು ಬರ್ತಾ ಇಲ್ಲ.
ಡಿಸಿಷನ್ ತಗೊಬಿಡಿ, ಎಂಡಾರ್ಸ್ಮೆಂಟ್.
ಇವರು KB ಇರುತ್ತೆ ಸರ್.
ಆಮೇಲೆ ನಮ್ಮೂರ ಕೆರೆಗೆ, ಆಮೇಲೆ ಮನೆ ಮನೆಗೆ ಹಂಗೆ ನೀರು ಬರ್ತಾ ಇಲ್ಲ. CC road complete ಆಗಿಲ್ಲ.
Water supply.
ನಮ್ಮೂರಲ್ಲಿ
ಮನೆ ಮನೆ ಗಂಗೆ ಅಂತವ್ರೆ, ನೀನು ಕೂತಿದ್ಯಲ್ಲಪ್ಪ, ಹರಿದು ಬರ್ಬೇಕು ನೀನು. ಹಾಂ.
ಅಲ್ಲೇ ಬಂದು ನಿಮ್ಮಲ್ಲೇ ಹೇಳೋಯ್ತು
ಅಮ್ಮ ಅಮ್ಮ.
ಯಾಕೆ ಹಾಕಿಲ್ಲ ಅವ್ರಿಗಿನ್ನ ಮನೆ ಮನೆ ಗಂಗೆ? ಸೋಮನಹಳ್ಳಿ.
ಸೋಮನಹಳ್ಳಿ ಮಾಡ್ತಾ ಇದ್ದೀವಿ.
ಅರ್ಧಂಬರ್ಧ ಮಾಡಿದ್ರೆ ಹಳೇದು ಕನೆಕ್ಷನ್ ಕೊಡಂಗಿಲ್ಲ, ಇದು ಬರಂಗಿಲ್ಲ.
ಅದಕ್ಕಾಗಿ ಜಗಳಾಡೇವ್ರಿ, ಸರಿಯಾಗಿ ನೀರು ಬರ್ತಾ ಇಲ್ಲ.
ಇಲ್ಲ ಇಲ್ಲ, ಬರ್ತೀವಿ. ಟೋಟಲ್ ಓವರ್ ಟೈಮ್.
ಇದೆ, ಒಂದು ನಿಮಿಷ ಹೇಳಿ.
ಇನ್ನೊಂದು ತಿಂಗಳು ಬೇಕಣ್ಣ, ಟೈಮ್ ಬೇಕಣ್ಣ ಸೋಮನಹಳ್ಳಿ.
ಆಗಲ್ಲ ತಿಂಗಳಿಗೆ. ನೀರು ಬರ್ತಾ ಇಲ್ವಾ ಈಗ?
ಅದ್ರಲ್ಲಿ
ಪೈಪೆಲ್ಲ ಅರ್ಧ ಕಟ್ ಮಾಡಿ.
ಒಂದು ನಿಮಿಷ ತಡಿ ತಡಿ ತಡಿ, ಕೇಳಂತಡಿ, ಈಗ ಫೈನಲ್ ಮಾಡೋಣ. ಎಷ್ಟು ಯಾವಾಗ ಮುಗಿಸ್ತಾರೆ ತಡಿ.
ಆಮೇಲೆ ಅಣ್ಣ,
ಯಾರ ಏಜೆನ್ಸಿ ಅದು? ಹ್ಞೂ.
ಮೈನಿಂಗ್.
ಏರಿಯಾನೇ. ಹಾಂ, ಇವೆಲ್ಲ ಇಮಿಡಿಯೇಟು ಸೇರಿಸ್ಕೊ.
ಇದೊಂದು ಸ್ವಲ್ಪ ನೋಡಿ ಸರ್, ಕೆರೆ ಇದೆ ನಮ್ಮೂರಲ್ಲಿ. ಎತ್ತಿನ
ಹೋಗುತ್ತೆ. ಇನ್ನು 2 ಕಿಲೋ ಒಂದು ಸ್ವಲ್ಪ ದೂರದಲ್ಲೇನೋ ಅವ್ರದ್ದು ಕಟ್ಟೆ ಇದೆಯಂತೆ, ಕೆರೆ ಕೆರೆ, ಸೋಮನಹಳ್ಳಿ ಕೆರೆ. ಅದಕ್ಕೊಂಚೂರು ಹೆಂಗಾರು ಕನೆಕ್ಷನ್ ಕೊಡ್ಬೇಕಲ್ಲ.
ಈಗ RWS ಅವ್ರು ಮಾಡ್ತೀರ ಅಣ್ಣ, ಅಲ್ಲಿ ಏನಾದ್ರು ಪೈಪ್ ಲೈನ್ ತಗೊಂಡು ಹೋಗಿ ಏನಾದ್ರು ಅಲ್ಲಿ ಲಿಂಕ್ ಮಾಡಕ್ಕಾಗತ್ತಾ ಅಂತ.
ಲಿಂಕ್ ಮಾಡ್ಬೇಕು, ಅದನ್ನೇ ಒಂದ್ಸತಿ ಸರ್ವೆ ಮಾಡಿ ನೀವು.
ಒಂದ್ಸರಿ ಸರ್ವೆ ಮಾಡಿಸಿ ಒಂಚೂರು ಮಾತಾಡ್ಬಿಟ್ಟು.
ಒಂಚೂರು ಒಂಚೂರು ಅಲ್ಲಿಗೆ ನೀರು ಕೊಡೋಕೆ ಏನಾರು ಒಂದು ಪ್ಲಾನ್ ಮಾಡಿ.
ಆಯ್ತು ಆಯ್ತು ಅಣ್ಣ, ಆಯ್ತು ಅಣ್ಣ. ನಿಯರ್ ಬೈ ಎಲ್ಲಾಗಿದೆ ಅದು ಲಿಂಕ್ ತಗೊಂಡು ಏನೋ
ಲಿಂಕ್ ತೊಗೊಂಡು ಕೊಡಿ, ಅಲ್ಲಿ ಆ ಊರಿಗೂ ಅನುಕೂಲ ಆಗಲಿ ಅದು.
ಸರಿ ಅಣ್ಣ, ಸರಿ ಅಣ್ಣ.
ಓಕೆ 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 ನೋಡಿದಿಲ್ಲ, ಸೈಡ್ ಶೋಲ್ಡರ್ ಮಾಡಿಲ್ಲ ಎಲ್ಲ ಕಡೆ. ಅದು ಯಾರು ಏಜೆನ್ಸಿಗೆ ಒಂಚೂರು ಹೇಳ್ಬಿಟ್ಟು ಇಮಿಡಿಯೇಟು ಕರ್ಲು ಹೊಡಿಲಿ, ಚಿಟ್ರು ಚಿಟ್ರು ಮಣ್ಣು ಹೊಡಿಲಿ, ಮತ್ತೆ ಸಿದ್ದೆ ಮಣ್ಣು ನೋಡಿದ್ರೆ ಜಾರಿ ಬೀಳ್ತಾರೆ. ಮತ್ತೆ ಎಲ್ಲ ಹೊಸ್ದಾಗ ಆಗೈತಲ್ಲ ಈಗ, ಹೊಸ್ದಾಗ ಆಗೈತೆ. Correct correct.
ESI PF ಬಂದ್ರೆ
ESI PF ಬರ್ತಾ ಇದೆ ಅಂತಲ್ಲ, ಹಾಂ, ಏನು ರೀಸನ್ ಹೇಳು.